ಇನ್ನು ಗಡಿಪಾರು ಆದೇಶವನ್ನ ಪ್ರಶ್ನಿಸಿ ಹೈಕೋರ್ಟ್ ಮೆಟ್ಟಿಲೇರಿದ ತಿಮರೋಡಿ. ಎಸ್, ಗಡಿಪಾರು ಆದೇಶವನ್ನು ಹೊರಡಿಸಲಾಗಿದೆ. ಇದನ್ನ ಪ್ರಶ್ನಿಸಿ ಹೈಕೋರ್ಟ್ ಮೆಟ್ಟಿಲೇರಿದ್ದಾರೆ ತಿಮರೋಡಿ ಅವರು. ಗಡಿಪಾರು ಆದೇಶ ರದ್ದು ಕೋರಿ ಅರ್ಜಿಯನ್ನ ಮಹೇಶ್ ತಿಮರೋಡಿ ಅವರು ಸಲ್ಲಿಕೆ ಕೂಡ ಮಾಡಿದ್ದಾರೆ. ಹೈಕೋರ್ಟ್ ಏಕಸದಸ್ಯ ಪೀಠಕ್ಕೆ ಮಹೇಶ್ ಶೆಟ್ಟಿ ತಿಮರೋಡಿ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ರಾಜ್ಯ ಕಾಂಗ್ರೆಸ್ ಸರ್ಕಾರ, Puttur A C, Bantwal D Y S P, Belthangady inspector ಪ್ರತಿವಾದಿಯಾಗಿಸಿ ತಿಮರೋಡಿ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಇಂದು ತಿಮರೋಡಿ ಅರ್ಜಿ ವಿಚಾರಣೆಯನ್ನು ಕೂಡ ಹೈಕೋರ್ಟ್ ನಡೆಸಲಿದೆ. ರಾಯಚೂರಿಗೆ ಗಡಿಪಾರು ಮಾಡಬೇಕು ಅಂತ ಈಗ ಆಲ್ರೆಡಿ ಆದೇಶವನ್ನ ಮಾಡಲಾಗಿದೆ. ಈ ಆದೇಶವನ್ನ ಪ್ರಶ್ನಿಸಿ ಹೈಕೋರ್ಟ್ ಮೆಟ್ಟಿಲೇರಿದ್ದಾರೆ ತಿಮರೋಡಿ ಅವರು. ಏಕೆಂತಂದ್ರೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವರನ್ನ ಗಡಿಪಾರು ಮಾಡಬೇಕು ಅಂತ ಆದೇಶ ಕೂಡ ಹೊರಡಿಸಲಾಗಿದೆ. ಅದು ಕೂಡ ರಾಯಚೂರು ಭಾಗಕ್ಕೆ ಅವರನ್ನ ಗಡಿಪಾರು ಮಾಡಬೇಕು ಅಂತ ಆದೇಶವನ್ನು ಹೊರಡಿಸಿದ್ದಾರೆ. ಆದ್ರೆ ರಾಯಚೂರು ಭಾಗದವರು ಇಲ್ಲ, ನಮ್ಮ ಗ್ರಾಮಕ್ಕೆ ಅವರು ಬೇಡ ಅಂತ ಕೂಡ ಆಕ್ಷೇಪವನ್ನ ಎತ್ತಿದ್ದಾರೆ. ಇದರ ನಡುವೆ ಈಗ ತಿಮರೋಡಿ ಅವರು ಹೈಕೋರ್ಟ್ ಮೆಟ್ಟಿಲೇರಿದ್ದಾರೆ. ಗಡಿಪಾರು ಆದೇಶ ಯಾವ ಕಾರಣಕ್ಕೆ ಮಾಡಿದ್ದೀರಾ, ಈ ಆದೇಶವನ್ನ ರದ್ದು ಮಾಡಿ ಅಂತ ಸದ್ಯಕ್ಕೆ ಹೈಕೋರ್ಟ್ ಮೆಟ್ಟಿಲೇರಿದ್ದಾರೆ. ನೋಡ್ಬೇಕಾಗುತ್ತೆ, ವಿಚಾರಣೆಯನ್ನ ಹೈಕೋರ್ಟ್ ನಡೆಸುತ್ತೆ. ಅದಾದ ನಂತರ ಈ ಗಡಿಪಾರನ್ನ ಮುಂದುವರಿಸಬೇಕು ಅಂತ ಹೇಳುತ್ತಾ ಅಥವಾ ಇಲ್ಲ ಈ ಗಡಿಪಾರು ರದ್ದಾಗಬೇಕು ಅಂತ ಏನಾದ್ರು ಆದೇಶ ಹೊರಡಿಸುತ್ತಾ ಅಂತ ನೋಡ್ಬೇಕಾಗತ್ತೆ.